Guys, welcome back again. ಸ್ವಾಗತ ಎಲ್ಲರಿಗೂ ಹೊಸ ವೀಡಿಯೋಗೆ. ಆಫ್ಟರ್ ಲಾಂಗ್ ಟೈಮ್ ಎಲ್ಲ ಬೇಜಾರಾಗ್ಬಿಟ್ಟಿದ್ದೀರ ಅಂದ್ಕೊಂಡಿದ್ದೀನಿ ನನ್ನ ಮೇಲೆ. ಸೊ ಏನಕ್ಕೆ ವೀಡಿಯೋ ಮಾಡ್ತಿಲ್ಲ, ಏನಾಗಿದೆ ಎಲ್ಲ ಎಕ್ಸ್ಪ್ಲನೇಷನ್ ಕೊಡೋಣ, ಆವಾಗಲೇ ನಿಮಗೂ ಅರ್ಥ ಆಗೋದಲ್ವಾ. ಸೊ ಕ್ವಿಟ್ ಮಾಡ್ತಾಯಿದ್ದೀನಿ ಅದು ಇದು ಎಲ್ಲ ಅನ್ಕೊಳ್ಳೋಕ್ಕೆ ಹೋಗ್ಬೇಡಿ. ಕ್ವಿಟ್ ಮಾಡೋಕ್ಕೆ ಯೂಟ್ಯೂಬ್ ಇಲ್ದಿಲ್ಲ ನಾನು, ಓಕೆನಾ. ಸೊ ಫಸ್ಟು ದಾವಡಿ ಅವಸ್ಥೆ ತೋರಿಸ್ತೀನಿ, ಅದಾದಮೇಲೆ ನಿಮಗೆ ಹೇಳ್ತೀನಿ ಯಾಕೆ ವೀಡಿಯೋ ಮಾಡ್ತಾಯಿಲ್ಲ ಅಂತ. ದಾವಡಿ ನೋಡ್ರಿ ಈ ಕಂಡೀಷನಲ್ಲಿ ಐತಿ ಇವಾಗ. ಸೊ ಅದೊಂದು ಗೂಡ್ ರೆಡಿ ಮಾಡಬೇಕು, ಅದನ್ನು ಹಂಗೆ ಪೆಂಡಿಂಗಲ್ಲಿ ಐತೆ. ದಾವಡಿಗೆ ಸಿಮೆಂಟ್ ಹಾಕ್ಸ್ಬೇಕಂದ್ರೆ ಅದನ್ನು ಪೆಂಡಿಂಗಲ್ಲಿ ಐತೆ. ಗೂಡ್ಗಳೆಲ್ಲ ಅಂದರೆ ಅಕ್ಕಿಗಳೆಲ್ಲ ಏನೋ ಆಗಿದ್ದಾವೆ ಅಂತ ನನಗೆಲ್ಲ ಅಕ್ಕಿಗಳೆಲ್ಲ ಅಕ್ಕಿಗಳ ಕಂಡೀಷನ್ಸ್ ಎಲ್ಲ ಚೆನ್ನಾಗೈತೆ. ಆ ಒಂದು ಗೂಡು, ಆ ಗೂಡು ಪ್ಲಸ್ ಈ ಗೂಡು ಬಿಟ್ರೆ ಹ್ಞೂ ಬಿಟ್ರೆ ಬೇರೆ ಯಾವ ಗೂಡಲ್ಲ ಅಕ್ಕಿಗಳಿಲ್ಲ. ಒಂದು ಎರಡು ಮೂರು ಮೂರು ಗೂಡು ಹಂಗೆ ಐತೆ. ಇನ್ನು ಏನು ಅಕ್ಕಿಗಳೇನು ಇಟ್ಟಿಲ್ಲ ಅದರಲ್ಲಿ. ಮೂರು ಗೂಡು ಹಂಗೆ ಐತೆ, ಖಾಲಿ ಐತೆ. ಅಕ್ಕಿಗಳೆಲ್ಲ ಇದ್ದಾವೆ. ಅಕ್ಕಿಗಳು ತೊಗೊಂಬರ್ಬೇಕು ಕೂಡ, ಓಕೆನಾ. ಅಕ್ಕಿಗಳು ತೊಗೊಂಬರ್ಬೇಕು, ಲೈಕ್ ಅಕ್ಕಿಗಳು ರೆಡಿ ಇದ್ದಾವೆ, ಬಟ್ ನಾನೇ ತಗೋ ತೊಗೊಂಬರ್ತಿಲ್ಲ. ಜಸ್ಟ್ ರೀಸನ್ because ಗೊತ್ತಾಯ್ತಲ್ವಾ, ಇದೊಂದೇ ರೀಸನ್. ದಾವಡಿ ಈ ಕಂಡೀಷನ್ ಹಿಡ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ ಅಂತ. ಹ್ಞೂ ನನಗೂ ಗೊತ್ತು, ಎಲ್ಲರಿಗೂ ಗೊತ್ತು, ಯೂಟ್ಯೂಬಲ್ಲಿ ಕನ್ಸಿಸ್ಟೆನ್ಸಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಯಾಕಂತಂದರೆ ಕನ್ಸಿಸ್ಟೆನ್ಸಿ ನಾವು ಚೆನ್ನಾಗಿ ಕೊಡ್ತಾಯಿದ್ರೆ, ರೆಗ್ಯುಲರಾಗಿ ಕೊಡ್ತಾಯಿದ್ರೆ ವ್ಯೂಸು, ಸಬ್ಸ್ಕ್ರೈಬರ್ಸು, ಅದ್ರ ತಕ್ಕನಂಗೆ ಅರ್ನಿಂಗ್ಸು, ಅರ್ನಿಂಗ್ಸ್ ಬಗ್ಗೆ ಮಾತಾಡೋಂಗಿಲ್ಲ ಬಿಡ್ರಿ, ಅದೆಲ್ಲ ಆಗ್ತಾ ಇರುತ್ತೆ. ಬಟ್ ನಮ್ಮ ಕೈಲಿ ಕೊಡೋಕ್ಕಾಗ್ತಿಲ್ಲ, ಜಸ್ಟ್ ರೀಸನ್ ದಾವಡಿ ಈ ಕಂಡೀಷನಲ್ಲಿ ಐತೆ. ಸೊ ಇನ್ಮೇಲಿಂದ ಇವಾಗ ಏನು ನೋಡಿದ್ದೀರ ಇವತ್ತು ನೋಡ್ಕೊಂಬಿಡ್ರಿ ಒಂದ್ಸಲ. ಇನ್ನೂ ವೈಡ್ ಆ್ಯಂಗಲ್ ಮಾಡಿ ತೋರಿಸ್ತೀನಿ. ಈ ಕಂಡೀಷನ್ ಇರೋ ದಾವಡಿನ ಜಸ್ಟ್ ಇನ್ನೊಂದು ವೀಕಲ್ಲಿ ಯಾವ ಥರ ಚೇಂಜ್ ಮಾಡ್ತೀನಿ ಅಂತ ನೀವೇ ನೋಡ್ತೀರಾ. ಸೊ ನನಗೇನಿಲ್ಲ ಬರೋಕ್ಕೆ, ನೋಡ್ಕೊಳ್ಳೋಕ್ಕೇನೂ ಇಲ್ಲ. ಬಟ್ ಇವಾಗ ಆಗ್ತಿರೋ ಪ್ರಾಬ್ಲಮ್ ಏನು ಅಂತಂದರೆ, ಇವಾಗ ಅಟ್ ಪ್ರೆಸೆಂಟ್ ಅಮೌಂಟ್ ಇಲ್ಲ. ಸೊ ನಿಮಗೆ ಗೊತ್ತಿರೋಂಗೆ ಒಂದು ದಾವಡಿ ರೆಡಿ ಮಾಡ್ಸೋಕೆ ತುಂಬ ಜನ ನನ್ನ ಹತ್ರ ಕೇಳ್ತಾನೆ ಇದ್ರಿ, ಗುರು ದಾವಡಿ ರೆಡಿ ಮಾಡ್ಸೋಕೆ ಎಷ್ಟಾಯಿತು, ದಾವಡಿ ರೆಡಿ ಮಾಡ್ಸೋಕೆ ಎಷ್ಟಾಯಿತು ಅಂತ. ಸೊ ಹಂಗೆ ಸ್ವಲ್ಪ ಲೈಟಾಗಿ ಹೇಳ್ತೀನಿ ನೋಡ್ರಿ. ಇಲ್ಲಿ ಐತಲ್ವಾ, ಇದೊಂದು ಶೀಟು, ಇದೊಂದು ಶೀಟ್ ಕಾಣಿಸ್ತೈತಲ್ಲ ಇಲ್ಲಿ, ಇದೊಂದು ಶೀಟ್ ಪ್ರೈಸ್ ಬಂದ್ಬಿಟ್ಟು ಹತ್ತತ್ರ ನಿಮ್ಗೆ ಐನೂರು ರೂಪಾಯಿ ಆಗುತ್ತೆ, ಓಕೆನಾ. ಐನೂರು ರೂಪಾಯಿ ಅಂದರೆ ಈ ನಮ್ಮ ದಾವಡಿ ಫುಲ್ಲು ಕವರ್ ಆಗಿರೋದು ಈ ಮೆಟಲ್ ಶೀಟಲ್ಲಿ, ಎಲ್ಲರಿಗೂ ಗೊತ್ತಿರುತ್ತೆ. ಮೆಟಲ್ ಶೀಟಲ್ಲಿ ಕವರ್ ಆಗಿರೋ ಈ ದಾವಡಿಗೆ ಹತ್ತತ್ರ ಹನ್ನೆರಡು ಶೀಟ್ ಆಗಿದೆ. ಸೊ ಹನ್ನೆರಡು ಶೀಟ್ ಅಂತ ಅಂದ್ರೂ ಲೆಕ್ಕ ಹಾಕೊಂಡಿರ್ರಿ, ಹನ್ನೆರಡು ಶೀಟ್ ಅಂತ ಅಂದ್ರು ಗೈಸ್ ಆರು ಸಾವಿರ ರೂಪಾಯಿ. ಏನು ಬ್ರೋ ಅದನ್ನು ಕ್ಯಾಲ್ಕುಲೇಟ್ ಮಾಡಬೇಕಾ? ಈಗಪ್ಪ ಮ್ಯಾಕ್ಸಲ್ಲಿ ನಾವು ಏನೂ ಮಾಡೋಂಗಿಲ್ಲ, ಕ್ಯಾಲ್ಕುಲೇಟ್ ಮಾಡ್ತೀವಿ, ಓಕೆನಾ. ಹನ್ನೆರಡು ಶೀಟ್ಗೆ ಆರು ಸಾವಿರ ರೂಪಾಯಿ ಆಗೈತಂತ ಅಂದ್ರೂ ಈ ಮೆಟಲ್ ಫ್ರೇಮ್ಗಳಿಗೆಲ್ಲ ತುಂಬ ಇನ್ನೂ ಜಾಸ್ತಿ ಕಾಸ್ಟ್ ಇದೆ. ಹತ್ತತ್ರ ಇದಕ್ಕೊಂದು ಹತ್ತು ಸಾವಿರ ಹದಿನೈದು ಸಾವಿರ ಆಗಿರೋದು ಅಂದ್ಕೊಳ್ಳಿ. ಮೆಟಲ್ ಫ್ರೇಮ್ಗಳಿಗೆ ತುಂಬಾ ಕೆಲಸ ಇದೆ ನೋಡಿ. ಮೆಟಲ್ ಫ್ರೇಮ್ ನಾವು ಒಂದೆರಡಿಲ್ಲ, ಫುಲ್ ಮೆಟಲ್ ಫ್ರೇಮಲ್ಲೇ ಮಾಡಿಸಿರೋದು ಅಲ್ವಾ. ಸೊ ಅದರಿಂದ ಅದರಲ್ಲೂ ಹತ್ತತ್ರ ನಿಮಗೆ ಈ ಒಂದು ದಾವಡಿ ರೆಡಿ ಮಾಡ್ಸೋಕ್ಕೆ ಇಷ್ಟು, ಈ ದಾವಡಿ ಈ ಸ್ಪಾಟಲ್ಲಿ ಇದು ರೆಡಿ ಮಾಡ್ಸೋಕ್ಕೇನೆ ಬರೀ ನಿಮಗೆ ಈ ಮೆಟಲ್ ಖರ್ಚು ಅದೇನೇ ನಿಮಗೆ ಹತ್ತತ್ರ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಗಂಟ ನಮಗೆ ಬಿದ್ದೈತೆ, ಓಕೆನಾ. ಹಳೆ ದಾವಡಿ ಫಸ್ಟ್ ಮಾಡಿಸಿದಾಗ ಒಂದು ಮೂವತ್ತೈದು ಸಾವಿರ ಗಂಟ ಹೋಗಿತ್ತು ಅಂತ ಅನ್ಕೊತೀನಿ. ಲೋಕಣ್ಣ ದಾವಡಿ ಮಾಡಿಸಿರೋಲ್ಲ, ಸೊ ಅದೇ ದಾವಡಿನ ಅವಣ್ಣ ನನ್ಗೆ ಕೊಟ್ಟಿರೋದು, ನೀವೇ ನೋಡ್ಕೊ ನೀವೇ ಮಾಡ್ಕೊ ಅಂದ್ಬಿಟ್ಟು ಇಲ್ಲಿ ಕೊಟ್ಟು ಇಲ್ಲಿ ಮಾಡಿಸಿರೋದು. ಅದಕ್ಕೂ ಕೂಡ ಇಷ್ಟು ಬೀಳುತ್ತೆ ಕಾಸ್ಟು, ಓಕೆನಾ? ಹತ್ತತ್ರ ಇಪ್ಪತ್ತೈದು ಸಾವಿರ ಇಲ್ಲೇ ಬೀಳಬೇಕಾದ್ರೆ ಇನ್ನು ನಾವು ಛತ್ರಿ ರೆಡಿ ಮಾಡಿಸ್ಬೇಕು. ಛತ್ರಿ ನಾವು ರೆಡಿ ಮಾಡಿಸ್ಬೇಕಾದ್ರೆ ಆರು ಸಾವಿರ, ಆರೋ ಏಳು ಸಾವಿರ ಆಗಿತ್ತು, ಓಕೆನಾ? ಏಳು ಸಾವಿರ ಛತ್ರಿಗೆ ಇಟ್ಕೊಂಡ್ರೆ ಆ ಛತ್ರಿನ ಫಿಟ್ ಮಾಡ್ಸೋಕೆ ಇವಾಗ ನಮಗೊಂದು ಮೂರು ಸಾವಿರ ಬೇಕು, ಓಕೆನಾ? ಅಲ್ಲಿಂದ ಬಿಚ್ಕೊಬಂದು ಫಿಟ್ ಮಾಡ್ಸೋಕೆ ಒಂದು ಮೂರು ಸಾವಿರ ಬೇಕು. ಇವಾಗ ಅಟ್ ಪ್ರೆಸೆಂಟ್ ನಾನಿರೋ ಪರಿಸ್ಥಿತಿಲಿ ಅಷ್ಟೆಲ್ಲ ಒಂದ್ಸೋದು ದೇವರಣೆಗೂ ಆಗೋ ಕೆಲಸ ಅಲ್ಲ. ಯಾಕಂತಂದರೆ ಇ ಎಮ್ ಐಗಳು ಅದು ಇದು ಪರ್ಸನಲ್ ಖರ್ಚುಗಳು ತುಂಬ ಇರ್ತವೆ. ಸೊ ಫೋನ್ ಇ ಎಮ್ ಐಯೇ ನಾವು ಕಟ್ಟಬೇಕು, ಅದರಲ್ಲಿ ಇದನ್ನು ನೋಡ್ಕೊಂಡು ಅಕ್ಕಿಗೆ ಮೇವು ಹಾಕೊಂಡು ಎಲ್ಲ ತುಂಬ ಕಷ್ಟ ಇದೆ ಗೈಸ್. ಅದಕ್ಕೆ ಸ್ವಲ್ಪ ಟೈಮ್ ಹಿಡಿತೈತೆ. ಸೊ ಇವಾಗ ಹೇಳಿದ್ದಾರೆ ಅಂದರೆ ಒಬ್ರು ಅಣ್ಣ ಹೇಳೋರೆ ಮಾಡಿಸ್ತೀನಿ ಅಂದ್ಬಿಟ್ಟು. ಸೊ ಅವ್ರು ಮಾಡಿಸಿದ್ರೆ ನನಗೇನು ಪ್ರಾಬ್ಲಮ್ ಇಲ್ಲ ಅಂದ್ಕೊಳ್ಳಿ ನೋಡ್ಕೊಳ್ಳೋದು. ಬಟ್ ಅವ್ರ ಮೇಲೂ ಪ್ರೆಷರ್ ಕೊಡಬಾರ್ದು, ಯಾಕಂತಂದರೆ ನಮ್ಮದು ಕೆಲಸ ಅಂದ್ಕೊಳ್ಳಿ ಇದು. ಸೊ ನಾನೇ ಬಂದು ವೀಡಿಯೋ ಮಾಡೋದು, ನಾನೇ ಬಂದು ಅಕ್ಕಿ ನೋಡ್ಕೊಳ್ಳೋದು, ನಾನೇ ರೆಡಿ ಮಾಡ್ಕೋಬೇಕು. ಬಟ್ ಈ ಮಂತ್ ಆಗಿಲ್ಲ ನಾನು ನೆಕ್ಸ್ಟ್ ಮಂತಲ್ಲಿ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ದಾವಡಿನ ರೆಡಿ ಮಾಡ್ಕೊತೀನಿ ನಾನು. ಲೈಕ್ ಅವ್ರು ಇವಾಗ ಜಸ್ಟು ನನಗೆ ಒಂದು ಎರಡು ಎರಡು ಕೆಲಸ ಮಾಡ್ಕೊಡ್ತಾರೆ, ಸೊ ಅಷ್ಟು ಮಾಡಿಕೊಟ್ರೆ ಸಾಕು ಸದ್ಯಕ್ಕೆ. ಏನಂತಂದರೆ ಮೇಯ್ನ್ ಬಂದ್ಬಿಟ್ಟು ಈ ನೆಲಕ್ಕೆ ಸಿಮೆಂಟು ಮತ್ತು ಒಂದು ಎಲೆಕ್ಟ್ರಿಕ್ ಕೆಲಸ ಸಾಕು. ಇದೆರಡು ಮಾಡಿಕೊಟ್ರೆ ನನಗೆ ನೆಮ್ಮದಿ ಅಂದ್ಕೊಳ್ಳಿ. ಆಮೇಲೆ ದಾವಡಿನ ಕ್ಲೀನಾಗಿ ರೆಡಿ ಮಾಡ್ಕೊಂಡು ಛತ್ರಿ ಫಿಟ್ ಮಾಡಿಸೋದು, ಅಕ್ಕಿ ಬಿಡೋದು ಅದೆಲ್ಲ ನಾನು ನೋಡ್ಕೊತೀನಿ. ನಾನು ಅಷ್ಟೇ ಕೇಳೋದು, ಇದೆರಡು ಮಾಡಿಸ್ಕೊಟ್ಬಿಟ್ರೆ ನನಗೆ ಇನ್ನೇನು ಕೆಲಸ ಇಲ್ಲ, ಆರಾಮಾಗಿ ಮಾಡ್ಕೊಂಡು ಹೋಗ್ತೀನಿ ಎಲ್ಲ, ಓಕೆನಾ? ಸೊ ಅದಕ್ಕೋಸ್ಕರ ಸ್ವಲ್ಪ ವೆಯ್ಟ್ ಮಾಡಿ. ಇನ್ಮೇಲಿಂದ ಕನ್ಸಿಸ್ಟೆನ್ಸಿ ಗೈಸ್. ಏನು ಅಂತಂದರೆ ಯೂಟ್ಯೂಬ್ ಕ್ವಿಟ್ ಮಾಡಿಬಿಡಿ ಬ್ರೋ, ನಿಮ್ಮ ಕೈಲಾಗೋ ಕೆಲಸ ಅಲ್ಲ, ಹಂಗೆ ಹಿಂಗೆ ಅಂತಲ್ಲ. ಗುರು ಯೂಟ್ಯೂಬಲ್ಲಿ ಇಡೀ ಯೂಟ್ಯೂಬಲ್ಲಿ ಯಾರೂ ಮಾಡಿಲ್ಲ ಆ ಥರ ಚಾಲೆಂಜ್ಗಳು ಮಾಡಿದ್ದೀನಿ, ಆ ಥರ ವೀಡಿಯೋಗಳು ಮಾಡಿದ್ದೀನಿ, ಓಕೆನಾ? ಕ್ವಿಟ್ ಮಾಡಿಬಿಡಿ ಅಂದರೆ ಅದಾಗೋ ಕೆಲಸ ಅಲ್ಲ. ಇಷ್ಟೊಂದು ಕಷ್ಟ ಬಿದ್ದ ಮೇಲೆ ಬಂದಿದ್ದೀನಿ, ಎಷ್ಟು ಕಷ್ಟ ಬಿದ್ದಿದ್ದೀನಿ. ಇವಾಗ ಕನ್ಸಿಸ್ಟೆನ್ಸಿ ತೋರಿಸದೇ ಇರ್ಬೋದು, ಆವಾಗ ಯಾವ ರೀತಿ ತೋರಿಸಿದ್ದೀನಿ ಅಂತ ನನಗೆ ಗೊತ್ತು. Thirty days thirty video challenge ಕೂಡ ಮಾಡಿದ್ದೀನಿ ನಾನು. Thirty days thirty video challenge ಪಕ್ಕ ಇನ್ನೊಂದ್ಸಲಿ ತೊಗೊತೀನಿ, ಕಮ್ ಬ್ಯಾಕ್ ಮಾಡೇ ಮಾಡ್ತೀನಿ, ಓಕೆನಾ? ಇವಾಗ ಏನು ಸಬ್ಸ್ಕ್ರೈಬರ್ಸ್ ನಂಗೆ ಬರ್ತಾ ಇಲ್ಲ, ಸಬ್ಸ್ಕ್ರೈಬರ್ಸು ಕೌಂಟ್ ಕಮ್ಮಿ ಆಗೈತೆ, ಎಲ್ಲ ನೋಡ್ಕೊಂಡಿದ್ದೀನಿ ನಾನು. ಲೈವಲ್ಲಿ ತೋರಿಸ್ತೀನಿ ಎಷ್ಟು ಸಬ್ಸ್ಕ್ರೈಬರ್ಸ್ ಐತೆ ಇವಾಗ. ಇನ್ನೊಂದು ವೀಕ್ ಇನ್ನೊಂದು ತಿಂಗಳಲ್ಲಿ ಎಷ್ಟು ರೀಚ್ ಮಾಡಿ ತೋರಿಸ್ತೀನಿ ಅಂದ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ. ಏನೋ ನನ್ನ ಕಾನ್ಫಿಡೆನ್ಸ್ ಏನು ಅಂತಂದರೆ ಈ ಕಮ್ಯುನಿಟಿಲಿ ಸಪೋರ್ಟ್ ಅನ್ನೋದು ಕಮ್ಮಿ ಆಗಲ್ಲ ಗೈಸ್, ಓಕೆನಾ? ಕನ್ಸಿಸ್ಟೆನ್ಸಿ ಅಂತ ಇದ್ದರೆ ಸಪೋರ್ಟ್ ಕಮ್ಮಿ ಆಗಲ್ಲ. ಲೈಕ್ ನಾವು ಬಿಲ್ಡ್ ಮಾಡಿರೋ ಫ್ಯಾಮಿಲಿನೂ ಹಂಗೆ ಐತೆ. ನಾವು ವೀಡಿಯೋ ಬಿಡ್ತಾ ಇಲ್ಲ ಅಂತಂದರೆ ಇಲ್ಲ ನಾನು ಇವ್ನಿಗೆ ಸಬ್ಸ್ಕ್ರೈಬೇ ಮಾಡಲ್ಲ, ಅನ್ಸಬ್ಸ್ಕ್ರೈಬ್ ಮಾಡ್ತೀನಿ ಅನ್ನೋರು ನನಗನ್ಸಂಗೆ ಈ ನನ್ನ ಯೂಟ್ಯೂಬ್ ಫ್ಯಾಮಿಲಿಲಿ ಕಮ್ಮಿ, ಓಕೆನಾ? ಸೊ ಅದಕ್ಕೋಸ್ಕರ ನನಗೆ ಅಷ್ಟೊಂದು ಭಯ ಆ ಥರ ಫೀಲ್ ಇಲ್ಲ. ಯಾಕಂತಂದರೆ ಈ ಯೂಟ್ಯೂಬ್ ಜರ್ನಿಲಿ ನಾನು ಮೇಲೆ ಹೋಗಿ ಡೌನ್ಫಾಲ್ ಆಗಿ ವಾಪಸ್ ಮೇಲೆ ಬಿದ್ದು ವಾಪಸ್ ಡೌನ್ಫಾಲ್ ಆಗಿ ಈ ಥರ ತುಂಬ ನೋಡ್ಬಿಟ್ಟಿದ್ದೀನಿ ನಾನು. ಅದಕ್ಕೋಸ್ಕರ ನಂಗೆ ಅಷ್ಟೊಂದು ಏನು ಇದನ್ನು ಹೊಸದು ಅನ್ಸಲ್ಲ ಕಮ್ಬ್ಯಾಕ್ ಕೊಡೋದು, ಆದಷ್ಟು ಬೇಗ ಕಮ್ಬ್ಯಾಕ್ ಕೊಡ್ತೀನಿ. ನೋಡ್ಕೊಳ್ರಪ್ಪ, ನಾನು ವೀಡಿಯೋ ಹಾಕಿ ಇವತ್ತಿಗೆ ಸಿಕ್ಸ್ಟೀನ್ತ್ ಡೇ, ಓಕೆನಾ? ಸಿಕ್ಸ್ಟೀನ್ತ್ ಡೇ ಸೆವೆಂಟೀನ್ ಡೇಗೆ ವೀಡಿಯೋ ನೋಡ್ತಾ ಇದ್ದೀರಾ. ಆರು ಸಾವಿರದ ನಾನ್ನೂರ ಮೂವತ್ತ ಎರಡು ಸಬ್ಸ್ಕ್ರೈಬರ್ಸು, ಓಕೆನಾ? ಇವಾಗ ಆಗ್ತಿರೋ ವೀಡಿಯೋಗೋಸ್ಕರ ಬರ್ತಾಯಿದೆ ಅಂತ ಅನ್ಕೊಂಬೇಡ್ರಿ ನೀವು.
ನಾವು ಹಿಂದೆ ಪ್ರೀವಿಯಸ್ ಏನು ಹೇಳಿ ಪ್ರೀವಿಯಸ್ಸಲ್ಲಿ ಅಷ್ಟೇ ಚೆನ್ನಾಗಿ ವರ್ಕ್ ಮಾಡಿದ್ದೀವಿ, ಓಕೆನಾ? ಇದರೆಲ್ಲದ್ರ ಮೇಲೆ ಈ ಯೂಟ್ಯೂಬ್ ವೀಡಿಯೋಸ್ ಮೇಲೆ ಯೂಟ್ಯೂಬ್ ಯೂಟ್ಯೂಬ್ ಮೇಲೆ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದೀವಿ. ಸೊ ಅದರಿಂದ ನಮಗೆ ಈ ರೀಚ್ ಸಿಗ್ತಾ ಇರೋದು. ನೋಡಿರಿ ವೀಡಿಯೋಸ್ ವ್ಯೂಸ್ಗಳು ನೋಡಿರಿ ನೀವೇ, eighteen K, seven K, three K, five K, seventy three K. So ಈ ಥರ ಸಿಕ್ಸ್ಟೀನ್ ಕೆ ಈ ಥರ ವ್ಯೂಸ್ಗಳು ನನಗೈತೆ, ಓಕೆನಾ? ಸೊ ಆ ಥರ ವ್ಯೂಸ್ ಇರೋ ವೀಡಿಯೋನ ವಾಪಸ್ ಹೆಂಗೆ ಕ್ರಿಯೇಟ್ ಮಾಡೋದು ಅನ್ನೋದು ಗೊತ್ತು. ಸ್ವಲ್ಪ ಕಷ್ಟ ಆಗ್ತಾಯಿದೆ ಈ ಟೈಮಲ್ಲಿ. ಲೈಕ್ ನೀವು ಅರ್ಥ ಮಾಡ್ಕೊಂಡ್ರೆ ಅದು ನನಗೂ ಸ್ವಲ್ಪ ಇನ್ನೂ ಪಾಸಿಟಿವ್ ಎನರ್ಜಿ ಕೊಟ್ಟಂಗೆ ಇರುತ್ತೆ ಅಂದ್ಕೊಳ್ಳಿ. ಈ ಥರ ಎಲ್ಲ ಕಮೆಂಟ್ ಬಂದುಬಿಟ್ರೆ ಸ್ವಲ್ಪ ಬೇಜಾರಾಗುತ್ತೆ. ಹಂಗನ್ಬಿಟ್ಟು ನಾವು ಬೇಜಾರಾಕೊಂಡು ಕೆಲಸ ಮಾಡ್ದಿರ ಇದ್ದರೆ ಏನೂ ಸಿಕ್ಕಲ್ಲ. ಈ ಯೂಟ್ಯೂಬು ಅಷ್ಟೇ, ನಿಮ್ಮ ಡೈಲಿ ಕೆಲಸ ಹೆಂಗೆ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರೆ ಬೆಳಗ್ಗೆ ಎದ್ಬಿಟ್ಟು, ಅದೇ ಥರ ಇದು ಕೂಡ ಒಂದು ಕೆಲಸನೇ. ಇದ್ರಲ್ಲಿ ಕರೆಕ್ಟಾಗಿ ವರ್ಕ್ ಮಾಡಿದ್ರೆ ಸಂಬಳ ಅನ್ನೋದನ್ನ ಕೈ ಕೊಡ್ತಾರೆ. ನೀನು ವರ್ಕ್ ಮಾಡಿಲ್ಲ ಅಂದರೆ ಯಾವನೂ ಕೊಡಲ್ಲ, ಓಕೆನಾ? ಸೇಮ್ ಅಲ್ಲೇನು ಮಾಡ್ತೀರಾ ಇಲ್ಲೂ ಅದೇ ಕೂಡ. ಇದನ್ನ ನಾವು ಪರ್ಸ್ನಲಾಗಿ ತೊಗೊತೀವಿ, ಪರ್ಸ್ನಲಾಗಿ ಯೂಟ್ಯೂಬ್ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಅದು ನಮಗೆ ಒಂದು ಕೆಲಸದ ಥರನೇ, ಓಕೆನಾ? ತುಂಬ ಜನ ಯೂಟ್ಯೂಬಲ್ಲಿ ಅನ್ನ ತಿಂತಿರೋರು ಇದ್ದಾರೆ. ನಾನು ತೊಗೊಂಡು ನಾನು ನಾನು ನನಗೂ ಕೂಡ ಬರುತ್ತೆ, ಪರವಾಗಿಲ್ಲ, ಅದೆಲ್ಲ ಸುಳ್ಳೆಲ್ಲ ಹೇಳೋಕೆ ಹೋಗ್ಬಾರ್ದು. ಸೊ ಪಟ್ಟಿರೋ ಕಷ್ಟಕ್ಕೆ ಫಲಿತಾಂಶ ಸಿಗ್ತದೆ ಅಂದ್ಕೊಳ್ಳಿ, ಕಮ್ಮಿನೇ ಸಿಗ್ತೈತೆ. ಆದರೂ ನಾನು ಸ್ಯಾಟಿಸ್ಫೈಡ್. ಯಾಕಂತಂದರೆ ನಾನು ಕಾಸು ನೋಡ್ಕೊಂಡು ಯಾವತ್ತು ಅವಾಗಲೂ ಹೇಳ್ತಿರೋದಷ್ಟೇ ಇವಾಗಲೂ ಹೇಳ್ತಿರೋದು, ಕಾಸು ನೋಡ್ಕೊಂಡು ನಾನು ಯೂಟ್ಯೂಬಲ್ಲಿ ಇದ್ದೀನಿ ಅಂತಂದರೆ ಯಾವತ್ತೂ ಕ್ವಿಟ್ ಮಾಡಿಬಿಡ್ತಾಯಿದ್ದೆ ಯೂಟ್ಯೂಬ್ನ. ನಾನು ಬಂದಿರೋದು ಯೂಟ್ಯೂಬ್ಗೆ ಒಂದು ನೇಮು ಫ್ರೇಮ್ನ ಗಳಿಸ್ಕೊಬೇಕು, ಒಂದು ನೇಮ್ ಫ್ರೇಮ್ನ ಕ್ರಿಯೇಟ್ ಮಾಡ್ಬೇಕು ಅಂದ್ಬಿಟ್ಟು ಅಷ್ಟೇ, ಓಕೆನಾ? ಸೊ ಜಸ್ಟ್ ಹಂಗೆ ಲೈಟಾಗಿ ಒಂದು ಅಪ್ಡೇಟ್ ಕೊಡ್ತೀನಿ ನೋಡ್ಕೊಳ್ಳಿ. ಮೂರು ಜೊತೆ ಹಾಕಿದ್ದಾರೆ. ನಿಮಗೆ ಸುಳ್ಳು ಹೇಳಿ, ನಾನು ಎರಡು ವಾರದಿಂದ ಇವತ್ತು ದಾವಡಿಗೆ ಬಂದಿರೋದು. ಸೊ ಅದು ಒಂದು ಪರ್ಸನಲ್ ಪ್ರಾಬ್ಲಮ್, ಅದು ಬಿಟ್ಟಾಕ್ಬಿಡಿ. ಎರಡು ವಾರದಿಂದ ಇವತ್ತೇ ಬಂದಿರೋದು ದಾವಡಿಗೆ. ಅಸೋತಲ್ಲಿ ಇಷ್ಟೆಲ್ಲ ಚೇಂಜ್ ಆಗಿಬಿಟ್ಟೈತೆ. ಇದೊಂದು ಕಾ ಕಳ್ಳ ಮಾಡೋಕೆ ಹಾಕೋದು, ಏನು ಗೊತ್ತಾ, ಈ ಕಳ್ಳ ಮಾಡೋಕ್ಕೆ ಅಕ್ಕಿಗಳನ್ನ ಹಾಕೋದು ಚೆನ್ನಾಗೈತೆ ಅಂದ್ಕೊಳ್ಳಿ. ಓ ಒಂದು ಎರಡು ಮೂರು ನಾಲ್ಕು ಐದು ಅಕ್ಕಿಗಳು ಕಳ್ಳ ಮಾಡೋಕೆ ಹಾಕೋಕ್ಕಂತೂ ಮಸ್ತಾಗೈತೆ ಅನ್ಕೊಳ್ಳಿ. ಇದು ಇದೇನು ಅಂತ ನಾನು ಕಮೆಂಟ್ ಹಾಕಿ ನೋಡೋಣ ಗೈಸ್, ಯಾರ್ಯಾರು ಗೊತ್ತು ಇದೇನು ಅಂದ್ಬಿಟ್ಟು ಕಮೆಂಟ್ ಹಾಕ್ರಪ್ಪ ನೋಡೋಣ, ಓಕೆನಾ? ಆಲ್ಮೋಸ್ಟ್ ಎಲ್ಲ ಗೊತ್ತಾಗಿರುತ್ತೆ, ನೋಡೋಣ. ಕಮೆಂಟ್ ಲಿಸ್ಟಲ್ಲಿ ನೋಡೋಕೆ ಒಂಥರ ಖುಷಿ. ಹಾಕ್ರಿ ಕಮೆಂಟ್. ಈ ರಸ್ಟ್ ಹಿಡ್ದೋಗ್ಬಿಟ್ಟೈತೆ. ಅಯ್ಯೋ ಅಯ್ಯೋ, ಕಮೆಂಟ್ ಹಾಕ್ರಿ, ಓಕೆನಾ? ಇಲ್ಲ ಮೂರು ಜೊತೆ ಮಾಡವ್ರೆ. ಸೊ ಆ ಜೊತೆನೂ ನಾನು ನೋಡಿಲ್ಲ ಯಾವುದು ಅಂತ. ಹ್ಞೂ ಗಾಡೀಲಿ ತುಂಬ ಚೇಂಜಸ್ ಆಗಿದೆ. ಇದೆರಡು ಕೂಡ ಅಷ್ಟೇ ಹಾಕಿರೋದು. ಮಿಕ್ಕಿದ್ದು ಇವನ್ನೆಲ್ಲ ಎತ್ತಾಕಬೇಕು ಸೈಡ್ಗೆ. ಆದಷ್ಟು ಬೇಗ ಈ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಆದಷ್ಟು ಬೇಗ ಅಂದರೆ ನಾಳೆಯಿಂದನೇ ಆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ನಾಳೆಯಿಂದ ನಿಮ್ಗೆ ಗೊತ್ತಾಗುತ್ತೆ ವೀಡಿಯೋದಲ್ಲಿ ಏನು ಮಾಡ್ತೀವಿ ಅಂದ್ಬಿಟ್ಟು. ಹಾಗೆ ಇಲ್ಲಿ ನಮ್ಮ ಪುಟ್ಟ ಪುಟ್ಟ ಫಿಶಸ್ ಇದ್ದಾವೆ, ನೋಡ್ಕೊಂಬಿಡಿ. ಇದರಲ್ಲಿರೋದು ಗಪ್ಪಿ ಫಿಶ್. ಗಪ್ಪಿ ಫಿಶ್ಗಳು ಅಂದರೆ ಮನೇಲಿ ಮರಿ ಹಾಕಿತ್ತು, ಮನೇಲಿ ತುಂಬ ಮರಿಗಳಾಗ್ದು ಅಂದ್ಬಿಟ್ಟು ಎತ್ಕೊಂಬಂದು ದವಡಿಲಿ ಇಕ್ಕಿದ್ದೀರಿ ಅಷ್ಟೇ. ಹ್ಞೂ ಮೇ ಬಿ ನಿಮ್ಗೆ ಕ್ಲಾರಿಟಿ ಸಿಕ್ತು ಅನ್ಕೊಂಡು ಯಾವ ರೀಸನ್ಗೋಸ್ಕರ ನಾನು ವೀಡಿಯೋ ಮಾಡ್ತಾಯಿಲ್ಲ ಅಂತ. ಬಟ್ I promise, ಇನ್ನು ನೆಕ್ಸ್ಟಿಂದ ನೀವು ಎಕ್ಸ್ಪೆಕ್ಟ್ ಮಾಡ್ದಿರೋ ಥರ ವೀಡಿಯೋಸ್ನ ನಾನು ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Sixty six thousand seven hundred and seventy three ಸಬ್ಸ್ಕ್ರೈಬರ್ಸ್ನ ಮುಂದೆ ತಳ್ತಾ ಹೋಗೋಣ. ಆದಷ್ಟು ಬೇಗ ಸೆವೆಂಟಿ ಕೆ ರೀಚ್ ಮಾಡಿ ಆಮೇಲೆ ನಮ್ಗೇನು ಟಾರ್ಗೆಟ್ ಇದೆ ಇನ್ನು ಮೂವತ್ತು ಸಾವಿರ, ಅದನ್ನ ಬೀಟ್ ಮಾಡೋಣ. ಇವಾಗೂ ಅಷ್ಟೇ ಬೇಕಾಗಿರೋದು ಮೂವತ್ತೈದು ಸಾವಿರ ಸಬ್ಸ್ಕ್ರೈಬರ್ಸ್ ಬೇಕು. ಮೂವತ್ತೈದು ಸಾವಿರ ಸಬ್ಸ್ಕ್ರೈಬರ್ಸ್ ತೊಗೊಳೋದು ನಮಗೇನು ದೊಡ್ಡ ವಿಷಯ ಅಲ್ಲ ಗೈಸ್, ಓಕೆನಾ? ಇದೇ ರೀತಿ ಸಪೋರ್ಟ್ ಕೊಡ್ತಾಯಿದ್ರೆ ಆದಷ್ಟು ಬೇಗ ತೊಗೊತೀನಿ. ಹಾಗೆ ನಿಮ್ಗೆ ಯಾವ ರೀತಿ ಈ ವಿಡಿಯೋ ನಿಮ್ಗೆ ಇಂಟ್ರೆಸ್ಟಿಂಗ್ ಆಗುತ್ತೆ ಅದನ್ನ ನನ್ನ ಕಮೆಂಟ್ ಹಾಕಿ ಆ ವಿಡಿಯೋನ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಅರವತ್ತಾರು ಸಾವಿರ ಜನ ಸಬ್ ಸಬ್ಸ್ಕ್ರೈಬರ್ಸು ಶೇರ್ ಮಾಡ್ತಾ ಹೋದ್ರೂ ಈ ಕೆಲಸ ಬೇಗ ಆಗುತ್ತೆ. ಬಟ್ ಅರವತ್ತಾರು ಸಾವಿರ ಜನ ನಮ್ಗೆ ರೆಗ್ಯುಲರ್ ಆಗಿದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ಅರವತ್ತಾರು ಸಾವಿರ ಜನ ರೆಗ್ಯುಲರ್ ಆಗಿಲ್ಲ, ಹತ್ತತ್ರ ಒಂದು ಐದಾರು ಸಾವಿರ ಜನ ರೆಗ್ಯುಲರ್ ಆಗಿದ್ದೀರಾ. ಸೊ ಈ ಐದಾರು ಸಾವಿರ ಸಾವಿರ ಜನನೇ ರೆಗ್ಯುಲರ್ ಆಗಿ ವೀಡಿಯೋಗಳನ್ನ ಶೇರ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಕಡೆ ಸಬ್ಸ್ಕ್ರೈಬ್ ಮಾಡಿ ಆದಷ್ಟು ಬೇಗ ಹಂಡ್ರೆಡ್ ಕೆನ್ನ ಟ್ರೈಕೌಟ್ ಮಾಡೋಣ. ಹಂಡ್ರೆಡ್ ಕೆ ನೋಡ್ದಾಕನ ನಮ್ಮ ಚಾನಲನ್ನು. ಸೊ ಇನ್ಮೇಲೆ ಕನ್ಸಿಸ್ಟೆನ್ಸಿ ಅನ್ನೋದು ನನ್ನ ಕಡೆಯಿಂದ ನಿಮಗೆ ಎವ್ರಿ ಡೇ ರೆಗ್ಯುಲರ್ ಆಗಿರುತ್ತೆ. Every day every day videos ಕೊಡ್ತಾನೆ ಇರ್ತೀನಿ ಅಂದ್ಕೊಳ್ಳಿ. ಇನ್ಮೇಲಿಂದ ಕನ್ಸಿಸ್ಟೆನ್ಸಿ ಅನ್ನೋದನ್ನ ನಾನು ಮರೆಯಲ್ಲ, ಸಪೋರ್ಟ್ ಅನ್ನೋದನ್ನ ನೀವು ಮರಿಬೇಡ್ರಿ. ಇಷ್ಟು ದಿನ ಕೊಟ್ಟಿರೋ ಸಪೋರ್ಟ್ನ ಇನ್ನೂ ತುಂಬಾ ಜಾಸ್ತಿ ಕೊಡಿ ಅಂತ ಕೇಳ್ಕೊತೀನಿ. ಸದ್ಯಕ್ಕೆ ಈ ವಿಡಿಯೋ ನಿಲ್ಗೆ ಏನು ಮಾಡ್ತೀನಿ, ನೆಕ್ಸ್ಟ್ ವೀಡಿಯೋಯಿಂದ ಒಳ್ಳೊಳ್ಳೆ ವೀಡಿಯೋ ಕೊಡ್ತೀನಿ. ಹಾಗೆ ದಾವಡಿನೂ ಬೇಗ ಬೇಗ ಅಪ್ಡೇಟ್ ಮಾಡ್ತೀನಿ ಅಂತ ಕೇಳ್ಕೊತೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಹಾಗೆ ನಾನು ಮಾತಾಡಿದ್ರೆ ತಪ್ಪಿದ್ರೆ ಇಷ್ಟು ದಿನ ನಿಮ್ಗೆ ಬೇಜಾರಾಗಿದೆ, I am sorry ಅಂತ ಕೇಳ್ಕೊಂತ ಸಿಗ್ತೀನಿ ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ. Until then love you all guys, take care, bye.